ಹಲೋ ಗೈಸ್, ನಾವೀಗ ಹೊಂಟೇವ್ರಿ ಕಾಶಿಗೆ. ಕಾಶಿಗೆ ಹೋಗಿ ನಾವು ಕಾಶಿ ವಿಶ್ವನಾಥನ ಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೋಬೇಕ್ರಿ. ಅಲ್ಲಿ ಹೆಂಗೈತ್ರಿ ರಶ್ ನಾವೇನು ನೋಡಿಲ್ರಿ. ಅದನ್ನೆಲ್ಲ ಅಲ್ಲೇ ನಿಮಗೂ ದರ್ಶನ ಮಾಡಿಸ್ತೇವ್ರಿ ಕಾಶಿ ವಿಶ್ವನಾಥಂದು. ಆಮೇಲೆ ನಾವು ಅಯೋಧ್ಯಕ್ಕೆ ಹೋಕ್ಕೇವ್ರಿ. ಅಯೋಧ್ಯದ್ದು ಎಲ್ಲಿ ಗದ್ದಲ ಐತಿ ಹೆಂಗೆ ನಮಗೂ ಗೊತ್ತಿಲ್ಲರಿ. ಆಮೇಲೆ ನಾವು ಪ್ರಯಾಗ್ರಾಜಕ್ಕೆ ಹೋಗ್ಬೇಕಂತ ಮಾಡೇವ್ರಿ. ಪ್ರಯಾಗ್ರಾಜ್ದಾಗ ಕುಂಭಮೇಳ ಐತ್ರಿ, ಅಲ್ಲಿ ಹೋಗ್ಬೇಕಂತ ಮಾಡೇವ್ರಿ. ಈಗಂತೂ ಲಾಸ್ಟ್ನೇ ಅಮಾವಾಸ್ಯೆ, ನಾವು ಎಲ್ಲ ಹುಡುಗರು ಕುಂಭಮೇಳದ್ದು ಲಾಸ್ಟ್ನೇ ಅಮಾವಾಸ್ಯೆ. ನಾವೆಲ್ಲರೂ ಹುಡುಗರನ್ನ ಕರ್ಕೊಂಡು ಹೋಗ್ತಿದ್ದೇವೆ ಗಾಯ್ಸ್. ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ನಮಗೆ
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಇಲ್ಲಿ ಇಲ್ಲಿ. ಇಲ್ಲಿ ಡ್ಯಾನ್ಸ್ ಮಾಡು.
ನಾವಿವಾಗ ಕಾಶಿ ಬಂದೀವಿ ಜಳಕಕ್ಕೆ. ನಾವೀಗ ಕಾಶಿ ಜಳಕಕ್ಕೆ ಬಂದೇವ್ರಿ. ಈ ಕಾಶಿ ವಿಶ್ವನಾಥನ ದರ್ಶನ ಮಾಡಕ್ಕೆ ಹೋಗ್ಬೇಕ್ರಿ. ನಾವೀಗ ಜಳಕ ಮಾಡ್ಕೊಂಡು ನಮಗೆ ಇಲ್ಲಿ ಜಗ್ ಜಾರಾತಿದ್ರು ಕೈ ಒಬ್ಬರು ಹಿಡ್ಕೊಂಡು ಹಿಡ್ಕೊಂಡು ನಮ್ಗೆ ನಿಲ್ಲಿಸಿದ್ರಿ. ಎಲ್ಲರೂ ಇಳಿಸ್ಕೊಂಡ್ರಿ. ನಮ್ಗೆ ಇಲ್ಲಿ ಪ್ಲೇಸ ಗೊತ್ತಾಗಿಲ್ರಿ. ಎಲ್ಲ ಕಡೆ ಬೇರೆ ಕಡೆ ಇಲ್ಲಿ ಗಂಗಾ ಮೈಯಾದಾಗ ಮೆಟ್ಲ ಪಟ್ಲದ ಜಾಗ ಇದು ಅಂತ್ರಿ. ಇಲ್ಲಿ ನಮ್ಗೆ ಗೊತ್ತಾಗಲಿಲ್ಲ ಅದು ಪ್ಲೇಸು. ಅದಕ್ಕೆ ಇಲ್ಲೇ ಬಂದ್ವಿ. ಇಲ್ಲೆಲ್ಲ ಕಾಲು ಜಾರಾತಿದ್ರಿ. ನಾವೆಲ್ಲರೂ ಜಳಕ ಮಾಡಿದ್ರಿ. ಫಸ್ಟ್ ಎಲ್ಲರೂ ಹೆಣ್ಮಕ್ಳು ಮಾಡಿದ್ರಿ. ಆಮೇಲೆ ನಾವು ನಮ್ಮ ಪಪ್ಪಾರ ಕೂಟ ಎಲ್ಲರೂ ಗಂಡು ಮಕ್ಳು ಜಳಕ ಮಾಡಕ್ಕೆ ಹೋದ್ವಿ ರೀ. ನಾನು ನಮ್ಮಣ್ಣ ಆಡತ್ತೇವೆ ನೋಡ್ರಿ ಅಲ್ಲಿ ಬೋಟ್ ಕಡೆ. ನಮ್ಮಣ್ಣ ಬನಿಯನ್ ಮ್ಯಾಗ ಅದಾನ್ರಿ, ನಾ ಅಂಗಿ ಹಾಕೊಂಡೆ ನೋಡ್ರಿ. ಅಲ್ಲಿ ಅದಾನ ನೋಡ್ರಿ, ಬಿಳಿ ಬನಿಯನ್ದವ ಅವ. ನಮ್ಮ ಅಮ್ಮಗಂತೂ ತೆಳಗ ಇಳ್ಯಾಕ ಬರವಲ್ದ್ರಿ ಗೈಸ್. ಅಲ್ಲಿದಾರ ನೋಡ್ರಿ ನಮ್ಮಮ್ಮ ಮುಂದೆ. ಈಗ ನಾವು ಎಲ್ಲಾರು ಜಳಕ ಮಾಡ್ಕೊಂಡು ಈಗ ನಾವು ಸ್ನಾನ ಮಾಡ್ಕೊಂಡು ಕಾಶಿ ವಿಶ್ವನಾಥನ ದರ್ಶನ ಮಾಡಕ್ಕೆ ಹೋಗ್ಬೇಕು. ನಮಗೂ ಗೊತ್ತಿಲ್ಲ ಇವತ್ತು ದರ್ಶನ ಆಕತೆ ಇಲ್ಲ. ಜಗ್ಗ ಏನೋ ಗದ್ದಲ ಐತಂತ, ಏನೇನು ಈಗ ಎಲ್ಲ ಜಗ್ಗ ಗದ್ದಲ ಐತಂತ ರೀ. ಈಗ ನಮಗೆ ಇವತ್ತು ಗಂಗಾ ಆರತಿನೂ ಸಿಗಲಿಲ್ಲ ರೀ ಗಾಯ್ಸ್. ಗಂಗಾ ಆರತಿ ಏನೋ ಕ್ಯಾನ್ಸಲ್ ಮಾಡ್ಯಾರಂತ್ರಿ ಗಾಯ್ಸ್, ಗದ್ದಲಿದ್ದಕ್ಕೆ ರೀ. ಅದಕ್ಕೆ ನಾವು ಚಳಿ ಅಂತೂ ಸಿಕ್ಕಾಪಟ್ಟೆ ಇದೆ. ಹಲೋ ರೀ ಗೈಸ್, ಈಗ ನಾವು ಅದೇವ್ರಿ ಕಾಶಿ ಒಳಗೆ. ಈಗ ಕಾಶಿ ಒಳಗನು ನಾವು ಜಗ್ ರಶ್ ಐತ್ರಿ. ಅದಕ್ಕೆ ನಾವು ಜಂಗಮವಾಡಿ ಮಠಕ್ಕೆ ಬಂದೀವಿ ರೀ. ಜಂಗಮವಾಡಿ ಮಠದ್ಲಿಂತ್ರ ನಾವು ಈಗ ಜಂಗಮವಾಡಿ ಮಠದಾಗ ಅದೇವ್ರಿ. ನಮ್ಮ ತಮ್ಮ ಅದಾನ ನೋಡ್ರಿ ಇಲ್ಲೇ. ಇಲ್ಲಿ ಈಗ ಇಲ್ಲಿ ನಾವು ಜಂಗಮವಾಡಿ ಮಠಕ್ಕೆ ಬಂದೇವ್ರಿ. ಜಂಗಮವಾಡಿ ಮಠದ್ಲಿಂತ್ರ ನಾವು. ಹಲೋ ರೀ ಗೈಸ್, ಹೆಂಗದೀರಿ? ನಾವು ಇವತ್ತು ಬಂದೇವ್ರಿ ಪ್ರಯಾಗ್ರಾಜ್ದಾಗ ರೀ. ಈಗ ನಾವು ಈಗ ಇಲ್ಲಿ ಪ್ರಯಾಗ್ರಾಜ ಜಗ್ಗ ರಶ್ ಐತ್ರಿ. ಈಗ ಕಾಲು ಇಡಕ್ಕೂ ಜಾಗ ಇಲ್ರಿ. ನಾವು ಈಗ ಅದಕ್ಕೆ ಈಗ ಇಲ್ಲಿ ಜಂಗಮವಾಡಿ ಮಠಕ್ಕೆ ಬಂದೇವ್ರಿ. ಈಗ ಇಲ್ಲೈತೆ ನೋಡ್ರಿ ಜಂಗಮವಾಡಿ ಮಠ, ತೋರಿಸ್ತೇವೆ ನೋಡಿ ತಡ್ರಿ ನಿಮ್ಗೆ. ಇಲ್ಲೈತೆ ನೋಡ್ರಿ, ಜಂಗಮವಾಡಿ ಮಠಕ್ಕೆ ಬಂದೇವ್ರಿ. ಜಂಗಮವಾಡಿ ಮಠದ್ಲಿಂತ.
ಎಲ್ಲ ಪುಣ್ಯನ ಅವ್ರಿಗೆ.
ಹೌದು, ಡಬಲ್ ನಮ್ದಲ್ಲ.